ಮುಗಿಲ ತಂಪಲಿ ಕೊಳಲಾಯಿ ಬಲಿ, ಅರಳೋ ಮೊಗ್ಗಿನ ಹರಡೋ ಕಂಪಲಿ, ಬೆರೆಯೋನು ರಾಸಿಯು ಹನಿ ಹನಿ ಇಬ್ಬನಿ ನಿನ್ನ ಬಾಚಿ ಕುಡಿಯೋ ಆ.
ಹಸಿರು ಚಿಗುರಿದೆ, ಚೆಲುವು ತೂಗಿದೆ. ಹಸಿರು ಚಿಗುರಿದೆ, ಚೆಲುವು ತೂಗಿದೆ. ಪ್ರಕೃತಿಯ ಹಸಿರು ಚಿಗುರಿದೆ, ಚೆಲುವು ತೂಗಿದೆ.
ಈ ದಿನ ಮಕ್ಕಳು ಯಾವ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ?
ಹಸಿರು ಚಿಗುರಿದೆ, ಚೆಲುವು ತೂಗಿದೆ.
ವಿಶ್ವ ಪರಿಸರ ದಿನಾಚರಣೆ.
ಪ್ರಕೃತಿಯ
ಇಡೀ ವಿಶ್ವದಾದ್ಯಂತ ಇವತ್ತು ನಾವೇನು ಆಚರಣೆ ಮಾಡ್ತೀವಿ? ವಿಶ್ವ ಪರಿಸರ ದಿನ.
ಹಸಿರು ಚಿಗುರಿದೆ, ಚೆಲುವು ತೂಗಿದೆ.
ಪರಿಸರ ನಮಗೆ ಬೇಕಲ್ಲ. ಪರಿಸರ ಇಲ್ಲ ಅಂದ್ರೆ ನಮಗೆ ಏನು? ಬಿಸಿಲು ಬರುತ್ತೆ, ಇರೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ.
ಹಸಿರು ಚಿಗುರಿದೆ, ಚೆಲುವು ತೂಗಿದೆ.
ಅದಕ್ಕೆ ಮನೆಯ ಮುಂದೆ, ಮನೆ ಹಿಂದೆ ನಾವೇನು ಮಾಡಬೇಕು?
ಪ್ರಕೃತಿಯ
ಹೊಲದ ಬದುಗಳಲ್ಲಿ, ರಸ್ತೆಯ ಬದುಗಳಲ್ಲಿ. ಸಾಲು ಮರದ ತಿಮ್ಮಕ್ಕ ಅಂತ ಗೊತ್ತಾ ನಿಮಗೆ ಮಕ್ಕಳೇ? ಸಾಲು ಮರದ ತಿಮ್ಮಕ್ಕ ಅಜ್ಜಿ ಆಗಿದ್ರು ಕೂಡ ಸಾವಿರಾರು ಸಸಿಗಳನ್ನ ರಸ್ತೆಯ ಬದಿಯಲ್ಲಿ ನೆಟ್ಟು ಜನಕ್ಕೆ ನೆರಳು ಕೊಟ್ಟರು. ನಾವು ಅದ್ರಲ್ಲಿ ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಶಾಲೆಗೆ ಪರಿಸರ ದಿನಾಚರಣೆ ದಿನ ಏನ್ ತಂದು ಹಾಕ್ಬೇಕು? ಸಸಿಯನ್ನು ತಂದು ಜೀವ ಕೊಡ್ಬೇಕು ಅವಕ್ಕೆ.
ಮುಗಿಲ ತಂಪಲಿ ಕೊಳಲಾಯಿ ಬಲಿ, ಅರಳೋ ಮೊಗ್ಗಿನ ಹರಡೋ ಕಂಪಲಿ, ಬೆರೆಯೋನು ರಾಸಿಯು.
ಹಾಕ್ಬಿಟ್ರೆ ಆಗಲ್ಲ. ಅದಕ್ಕೆ ಪ್ರತಿನಿತ್ಯ ನಾವೇನ್ ಊಟ ಮಾಡ್ತೀವೋ ಹಾಗೆ ಈಗ ಊಟ ಮಾಡ್ತೀವಿ, ಡೈಲಿ ನೀರು ಕುಡಿತೀವಿ, ಒಳ್ಳೊಳ್ಳೆ ಪೌಷ್ಟಿಕಾಹಾರಗಳನ್ನ ಸೇವನೆ ಮಾಡ್ತೀವಿ. ಹಾಗಾಗಿ ಗಿಡನೂ ಕೂಡ ನೀವೇನ್ ಮಾಡ್ಬೇಕು? ನೀವೆಲ್ಲ ನೆಡುವಂತ ಪ್ರತಿಯೊಂದು ಗಿಡಕ್ಕೂ ಆರೈಕೆ ಮಾಡಿ, ಪೋಷಣೆ ಮಾಡಿ, ಅವುಗಳನ್ನ ಬೆಳೆಸಿ ಮುಂದಿನ ನಿಮ್ಮ ಫ್ರೆಂಡ್ ಬರ್ತಾರಲ್ಲ, ತಮ್ಮರು, ಅಕ್ಕರು, ತಂಗಿಯರು, ಅವ್ರು ನೋಡ್ಬೇಕು, ಆ ಥರ ಬೆಳೆಸ್ಬೇಕು, ಆಯ್ತಾ?
ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ, ಸರಿ ಸಾಟಿ ನಿನಗ್ಯಾರಮ್ಮ, ನೀನೇ ಹೇಳೆಯ.
ಹೇಳಿ, ವಿಶ್ವ ಪರಿಸರ ದಿನಾಚರಣೆಗೆ ಶುಭವಾಗಲಿ ಹೇಳಿ.
ಹೆತ್ತು ಹೊತ್ತು ಸಲಹಿದೆಯಮ್ಮ ನಿನ್ನ.
ಶುಭವಾಗಲಿ ಹೇಳಿ. ವಿಶ್ವ ಪರಿಸರ.